ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನೋಡ್ರಿ, ನಾವಂತೂ ಆರಾಮಾಗಿದ್ದೀವಿ ಎಲ್ಲರೂ. ತಾವೆಲ್ಲರೂ ಆರಾಮದಿರಿ ಅಂತ ಕೂಡ ಅಂದ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಇವತ್ತು ಸೋಮವಾರ, ಸೊ ಬೆಳಗಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ರೆಡಿ ಆಗಿದ್ದೀನಿ. ಬೆಳಗ್ಗೆ ಏನು ರುಟೀನ್ ಏನು ಶೇರ್ ಮಾಡ್ಕೊಂಡಿಲ್ಲ ಇವತ್ತು. ಸೊ ಇವತ್ತು ಒಂದು ವಲೀಮಾ ಹೋಗಬೇಕು, ಮುಸ್ಲಿಂ ಬಾಂಧವ್ರದ್ದು. ನಿನ್ನೆ ಮ್ಯಾರೇಜ್ ಇತ್ತು, ನಿನ್ನೆ ಹೋಗೋಕ್ಕಾಗಿಲ್ಲ ನನಗೆ. ಇವತ್ತು ವಲೀಮಾ ಹೋಗಬೇಕು. ಹುಡುಗಿ ಕಡೆನ ನನಗೆ ಅಣ್ಣನ ಮಗಳಾಗಬೇಕು. ಯಾವ ರೀತಿ ಅನ್ನ ಏನು ಅದೊಂದು ದೊಡ್ಡ ಸ್ಟೋರಿ ಐತಿ, ಅದನ್ನು ನಿಮ್ಗೆ ನಂತರದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ನಾನು. ವಲೀಮಾ ಇರೋದು ಹುಬ್ಳಿಯಲ್ಲೇ. ಸೊ ಅದ್ರ ಜೊತೆಗೆ ನಂದು ಕೆಲವೊಂದು ಕೆಲಸಗಳದಾವು, ಅದಕ್ಕೋಸ್ಕರ ಎರಡೂ ಆಗ್ತಾವಂತ ಹೇಳಿ ನಾನು ವಲೀಮಾಗ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೆ. ರೆಡಿ ಆಗೇನಿ, ಅವ್ವ ಬರ್ತಾಳೆ, ಅವ್ವ ನಾನು ಹೋಗ್ತಾ ಇದ್ದೀವಿ. ಬರ್ರಿ ವಲೀಮಾನ ಅಟೆಂಡ್ ಮಾಡಿ ಬರೋಣ ಅಂತ. ಮತ್ತು ಈ ಡ್ರೆಸ್ ಹಾಕ್ಕೊಂಡೇನಿ, ಹೆಂಗಾಗೇನಿ ಹೇಳ್ರಿ. ಸಾರಿ ಹಾಕ್ಕೊಂಡಿಲ್ಲ, ಭಯಕ್ಕೆ ಹೋಗ್ಬೇಡ್ರಿ. ಸರಿ ಸ್ನೇಹಿತರೆ, ತಮ್ಮ ಬಂದ ಆಲ್ರೆಡಿ. ಬರ್ರಿ ಸ್ನೇಹಿತರೆ, ಹೋಗೋಣ. ಈ ಕಡೆ ಹೊಂಟ್ರಲ್ಲ ಇವರು, ಹತ್ಲಿ ಬಿಡ ಪಾಪ. ಸ್ನೇಹಿತರೆ ನೋಡ್ರಿ, ಯಾರು ಬಂದ್ರೆ ನಮ್ಮ ಜೊತೆಗೆ. ಹಾಯ್ ಮಾಡಿ ಮತ್ತೆ ಹಾಯ್ ಫ್ರೆಂಡ್ಸ್ ಅನ್ಬೇಕಾ? ಹೆಂಗೆ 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 ಹೇಳ್ಕೊಟ್ಟೇನ ಅನ್ನ. ಹಾಯ್ ಫ್ರೆಂಡ್ಸ್, ಎಲ್ಲ ಹೊಂಟಿರಿ? ಹಾಂ, ಮದ್ವಿಗೆ ನಿನ್ನೆನೂ ಹೋಗಿ ಬಂದಿರಿ?
ಮರ್ವಿ
ಹಾಂ,
ಇವತ್ತು
ಇವತ್ತು ಹೋಗಿರಿ? ಚೈನಿ ಬಿಡ್ರಿಪ್ಪ ನಿಮ್ದು. ಹಾಂ ರೀ, ನಿನ್ನೆ ಯಾರ್ಯಾರು ಹೋಗಿದ್ರಿ?
ಅಮ್ಮ
ಅಮ್ಮನ ಜೊತೆಗೆ ಹೋಗಿದ್ರಿ? ಹ್ಞೂ, ನಾಜಿಯಾ ಬಂದಿದ್ಲು.
ನಾಟ್ಯ
ಹ್ಞೂ
ಮತ್ತು ನಾಚರು ಅಮ್ಮ
ಹ್ಞೂ ನೀನು
ಮತ್ತು ನಾಚರು ಅಣ್ಣ ನಾಚರು ಅಕ್ಕ
ಹ್ಞೂ ಹ್ಞೂ
ಆ ಕಾಲ ಬಂದಿದೆ.
ಆ ಗಾಡ್ಯಾಗ ಹೋಗಿದ್ರಿ ಎಲ್ಲರೂ? ಹ್ಞೂ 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 ಹ್ಞೂ
ಯಾವ ಕಡೆಗೆ ಹೋಗಿದ್ರಿ ತನು? ಇಂಥ ಕಡೆಗೆ ಹೋಗಿದ್ರಿ? ಹಾಂ.
ಅವ್ವ ನೋಡ್ರಿ ಈಗ ರೆಡಿ ಆಗ್ಯಾಳ.
ನಾಚೆ ಕಡೆ.
ಅಪ್ಪ ಅದಾರ ಒಳಗೆ. ಏನು ಮಾಡತ್ತಾರಪ್ಪ? ನಾಷ್ಟ ಆಗೈತನ?
ಹ್ಞೂ.
ನಾ ಇವತ್ತು ಚಪಾತಿ ಮಾಡಿದ್ದೆಪ್ಪ, ಅವ್ರು ತಿನ್ನಂಗಿಲ್ಲ, ಎಲ್ಲ ಕೊಟ್ಟು ಕಳಿಸ್ಲಿಲ್ಲ ನಾನು.
ಅಮ್ಮ ನಾನು ಓದ್ತೇನೆ.
ಶಾಲಿಗೆ ಹೋಗುದ್ ಬಿಟ್ಟು.
ಇವ್ರ ಮಮ್ಮಿ ಶಾಲ್ಮಲ್ನ ಸ್ಕೂಲಿಗೆ ಹೋದ್ಲ?
ಹ್ಮ್
ಹುಡುಗ ಎತ್ತಂದ್ರ
ಅಪ್ಪ ಅದಾರ ಅದಕ್ಕೆ ಬರ್ತಾ.
ಅವ್ರಿಗೆ ಎದ್ದಕ್ಕಾರ ಅದ ಅಂದೆ ಲಘು ಬಾರ್ವಾ ಅಂಥೇಳಿ.
ಹ್ಮ್
ಬ್ಯಾಗ್ ಯಾಕೆ ಹಾಕೊಂಬಂದಿ ಅದನ್ನ?
ಅಲ್ಲ, ತಡಿ ಎತ್ತದದು.
ಏನೈತಿ?
ತಡಿ.
ದಾಡಿ?
ಹಾ, ತಡಿ
ಹಾಂ.
ಆ ಚೀಟಿ ತಗೊಂಡೇನ್ಪ?
ನೀನು.
ಹೇಳ ನಂಬರ್ ಬಲ್ ಬಾ. ಹಾಂ ಹಾಂ, ಹೆಸರು ಬೈತಾಳ. ಹಾಂ, ನಂದಿಲ್ಲ.
ನಂಬರ್ ಫೋನ್ದಾಗ ಫೋನ್ದಾಗ ಹೋಗೈತೆ.
ನೋಡ್ರಿ ತನು ಕುಂತಾಳ, ತನೂನು ಕುಂತಾಳ, ನಾನು ಗಾಡ್ಯಾಗ ಕುಂತೇನಿ. ಏನು ಮಾಡೀವಿ, ಅಮ್ಮನ್ನ ಮತ್ತು ಪಪ್ಪನ ಕೆಳಗಿಳಿಸೇವಿ. ಅವಾಗ ತೆಂಗಿನಕಾಯಿ ಥರ ಕಳ್ಸೀನಿ ಸ್ನೇಹಿತರೆ. ನನಗಿಂತ ಆಕೆಗೆ ಚಲೋ ಗೊತ್ತಾಕವಲ್ಲ, ಚಲೋ ಕಾಯಿ ಯಾವು ಏನಂತ ರೇಟು ಹೊಂದಿಸ್ತಾರ. ಅದಕ್ಕೆ ಅವ್ವ ಅಲ್ಲೇ ಕಾಯಿ ತಗೋಕ್ ಹೋಗ್ಯಾಳ ಕಡೆ. ಆ ಕಡೆ ಹೋಗ್ಯಾನ ನೋಡ್ರಿ. ಆಲೂಗಡ್ಡೆ ಈ ಸೈಡ್ ಅಂತ ಬಂದ್ವಿ ನಾವು, ಆಲೂಗಡ್ಡೆ ಆ ಸೈಡ್ ಇದ್ವು. ನಾನು ಹೋಗ್ತರ್ತೀನಿ ತಡಿ ಅಂತ ಅಲ್ಲಿ ಹೋಗ್ಯಾನ ನೋಡ್ರಿ ತಮ್ಮ. ಆಲೂಗಡ್ಡೆ ತೊಗೊಳಕತ್ತೀವಿ ಒಂದು ಹತ್ತು ಕೆ ಜಿ. ಅಲ್ಲಿ ಉಳ್ಳಾಗಡ್ಡಿ ತೊಗೊಂಡಲ್ಲೇ ಆಲೂಗಡ್ಡೆ ಇರಲಿಲ್ಲ ಸ್ನೇಹಿತರೆ, ಹಿಂಗಾಗಿ ಇಲ್ಲಿ ತೊಗೊಂಡ್ವಿ ನೋಡ್ರಿ. ಹತ್ತು ಕೆ ಜಿ ತೊಗೊಂಡ್ವಿ. ಮಠಕ್ಕೆ ಹೋಗೋಣ ಬಾ, ದೊಡ್ಡ ಮಠ ಅಲ್ಲೇ ಐತಲ್ಲ ಅದು.
ಅವರೇ ಇನ್ನೂ ಮನ್ಯಾಗ ಅದಾರ ಅಲ್ಲಿ.
ಹುಬ್ಳಿಗೆ ಬಂದ್ವಿ ಸ್ನೇಹಿತರೆ ನಾವು. ಎಲ್ಲ ಶಾಪಿಂಗ್ ಮುಗೀತ, ಹುಬ್ಳಿಗೆ ಬಂದ್ವಿ. ಫಸ್ಟ್ ಸಿದ್ಧಾರೂಢ ಮಠಕ್ಕೆ ಹೋಗಿ ಬರೋಣ ಅಂತ ಹೇಳಿ, ಯಾಕಂದ್ರೆ ಇನ್ನೂ ಅಷ್ಟೊಂದು ಏನು ಟೈಮ್ ಆಗಿಲ್ಲ. ನಾವು ಬಂದು ಭಾಳ ದಿವ್ಸ ಆತ, ಹೋಗಿ ಬರೋಣ ಅಂತ. ತನು ನೋಡ್ರಿ ಆಟ ಆಡತ ಕುತ್ಕೊಂಡ್. ಗುಂಡು ಏನ್ ಮಾಡತ್ತೀರಿ? ಕುಂತೇನಿ. ನಮಗೇನಾದ್ರೂ ಕುಡಿಸ್ರಿ, ನಾವ್ ಆಗಿಲ್ಲಿಂದ ಕೇಳಾಕತ್ತೀವಿ.
ಮಕ್ಕಂದತ್ತೀವಿ.
ಕಪ್ಪಿನ ಹಾಲ ನೋಡ್ರಿ ಇಲ್ಲಿ ಇರ್ತಿದ್ವಲ್ಲ, ಹಚ್ಚಿಲ್ಲಲ್ಲವ.
ಯಾರು?
ಕಪ್ಪಿನ ಹಾಲ ಮಾರವ. ಅಪ್ಪ ಮಗಳದ
ಹ್ಮ್ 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 ಹ್ಮ್. ನಂದು ಲಿಪ್ಟಿಕ್ ಹತ್ತೈತಿ ನನಗೆ. ಲಿಪ್ಟಿಕ್ ಹಚ್ಚಾಕ ಲಿಪ್ಟಿಕ್.
ಅವ್ವ.
ಬಾಯಿನ್ ಸಾಕ
ಅಯ್ಯೋ, ಮತ್ತೆ ಹಚ್ಚಿದ್ದೆ
ನೋಡ್ರಿ ಅವ್ರಿಬ್ರದ್ದು ಬಿಟ್ಟಿ ಬೆರಕೆ ಭಾಳ ಅದಾರ. ಕ್ಲೈಮೇಟ್ ಒಂಥರ ಮಾಡೈತಿ, ಶೆಕೆ ಐತಿ, ಫುಲ್ ಶೆಕೆ ಐತಿ. ಬಿಸಿಲಿಲ್ಲಂದ್ರೂ ಶೆಕೆ ಭಾಳ ಐತಿ, ತಡ್ಕೊಳಕ್ ಆತಿಲ್ಲ.
ಸೊ ಇಲ್ಲೇ ಅಲ್ಲ ಕಾಕಂದ ನಮ್ಮ ಕಾಕಾರ ನೋಡ್ರಿ ಹಿಂಗೆ ಭೇಟಿ ಆಗೋದು ನೋಡ್ರಿ. ಈಗ ಅವ್ರಿಗೆ ಮನೆಗೆ ಹೋಗಿ ಭೇಟಿ ಆಗ್ತಿದ್ವಿ, ಈಗ ಇಲ್ಲಿ ಭೇಟಿ ಆಗೋದು. ಸ್ಮಶಾನ ರೀ ಇದು. ನಮ್ಮ ಕಾಕಾರ್ನ ಇಲ್ಲೇ ಕರ್ಕೊಂಡ್ ಬಂದಿದ್ವಿ ನಾವು ನೋಡ್ರಿ.
ಅದ ಇಲ್ಲೇ ಪೆಟ್ರೋಲ್ ಪಂಪ್ ಅಂತ
ಏನು ಮಾಡೋದು ಈಗ ನೋಡ್ರಿ.
ಮಾಲ್.
ಹುಬ್ಳಿಗೆ ಬಂದಾಗ ಒಮ್ಮೆ ಕಾಕನ ಮನೆಗೆ ಹೋಗ್ತಿದ್ವಿ,
ಏ ದೊಡ್ಡದೈತಿ,
ಅವನು ಇಲ್ಲ ಮನೇನೂ ಇಲ್ಲ ಈಗ.
ದೊಡ್ಡದೈತಿ ಏರಿಯಾ ಅದ.
ಏನು ಮಾಡೋದು
ಹೌದು.
ಯಾರು ಹೇಳ? ಹುಬ್ಳಿ ಅಜ್ಜ
ಎದಕ್ಕೆ ಹೋಗ್ತೀರಿ ನೀವು?
ಮನೆಗೆ,
ರಾಮಣ್ಣ.
ಹುಬ್ಳಿ ಅಜ್ಜನ ಮನೆಗೆ ಹೋಗ್ತಿದ್ವಲ್ಲ, ಈಗೆಲ್ಲ ಅಲ್ಲೇ ಬಂದಾರಲ್ಲ ಅವರು ಧಾರವಾಡಕ್ಕೆ.
ಹಾ. ಅಲ್ಲಿ ಯಾರು? ಹ್ಮ್.
ಅಮ್ಮ ಅಲ್ಲೇ ಬಂದ ಅಲ್ಲಿ ಪೆಟ್ರೋಲ್.
ಯಾರಮ್ಮ?
ಹುಬ್ಳಿ ಅಮ್ಮ.
ಅಲ್ಲ.
ಸ್ನೇಹಿತರೆ ನೋಡ್ರಿ, ಸಿದ್ಧಾರೂಢ ಮಠಕ್ಕೆ ಬಂದ್ವಿ ನಾವು. ಹುಬ್ಬಳ್ಳಿಯ ಪ್ರಸಿದ್ಧ ಒಂದು ಮಠ ಅಂತಲೇ ಹೇಳ್ಬೋದು. ಅಷ್ಟೇ ದೈವ ಭಕ್ತಿ ಉಳ್ಳಂಥ ಒಂದು ಮಠ ಅಂತಲೇ ಹೇಳ್ಬೋದು. ಇಲ್ಲಿ ಸಿದ್ಧಾರೂಢರು ಹಾಗೂ ಗುರುನಾಥರೂಢರ ಒಂದು ಏನಪ್ಪ ಅಂದ್ರೆ ಗದ್ದಿಗೆಗಳದಾವ. ಅಷ್ಟನ್ನ ಸತ್ಯ ಐತೆ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಭಾಳ ವಿಶಾಲವಾದ ಮಠ, ಭಾಳ ಪುರಾತನ ಮಠ ನೋಡ್ರಿ ಸ್ನೇಹಿತರೆ ಇದು. ಯಾರೆಲ್ಲ ಹುಬ್ಳಿಗೆ ಬಂದಿರಿ ನೋಡಿರಬಹುದು. ಅಕಸ್ಮಾತ್ ಯಾರೆಲ್ಲ ಬ ನೋಡಿಲ್ಲ, ಅಕಸ್ಮಾತ್ ಹುಬ್ಳಿಗೆ ಏನಾದರೂ ಬಂದ್ರೆ ಒಂದ್ಸಲ ವಿಸಿಟ್ ಮಾಡ್ರಿ ಅಂತಲೇ ಹೇಳ್ತೀನಿ. ಭಾಳ ದೊಡ್ಡದೈತಿ, ಪ್ರಶಾಂತವಾಗೈತಿ. ಅವೆರಡು ಗದ್ದಿಗೆ ಜೊತೆಗೆ ಒಂದು ಮಂಟಪ ಕೂಡ ಐತಿ. ಮಂಟಪ ಅಂತೂ ಸುಂದರವಾಗೈತಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ಈಗ ನಾವು ಹೋಗ್ತಾ ಇದ್ದೀವಿ. ನಮ್ಮ ತನೊಂದು ಹಠ, ಜಾತ್ರೆ ಇದ್ವು ಅಲ್ಲೇ. ಸೊ ಜಾತ್ರೆ ಒಳಗದ ಊಬೋದು ಕೊಡಿಸ್ರಿ ನನಗೆ, ಅದನ್ನು ಕೊಡಿಸ್ರಿ ಅಂತ ಹಠ ಮಾಡ್ತಾಯಿದ್ಲು. ಮೊದಲ ಸ್ವಾಮಿಗೆ ಹೋಗಿ ಬರೋಣ ಬಾ, ದೇವ್ರಿಗೆ ಹೋಗಿ ಬರೋಣ ಬಾ ಅಂದ್ರೂ ಕೇಳ್ತಾ ಇಲ್ಲ. ಸಣ್ಣ ಮಕ್ಳಿಗೆ ಗೊತ್ತಾ ಅಲ್ವಾ, ಆಮೇಲೆ ಕೊಡಿಸ್ತಾರೆ ಇಲ್ಲ ಅನ್ನೋದು ಅವ್ರಿಗೆ ಡೌಟ್ ಇರ್ತೈತಿ. ಸೊ ಇದೇ ರೀತಿ ಹಠ ಮಾಡ್ತಾ ಇದ್ಲ. ಮತ್ತು ನಾನು ಆಕಿಗೆ ಇಲ್ಲ ಬಾಮ್ಮ, ನಾ ಆಮೇಲೆ ಕೊಡಿಸ್ತೀನಿ, ಮೊದಲ ಸ್ವಾಮಿ ಮಾಡ್ಕೊಂಡು ಬರೋಣ ಅಂಥೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೇ ಸ್ಲಿಪ್ಪರ್ ಬಿಟ್ವಿ ಸ್ನೇಹಿತರೆ. ಇವತ್ತೇನು ವಿಶೇಷ ಇತ್ತು ನನಗಂತೂ ಗೊತ್ತಿರಲಿಲ್ಲ. ಸೋಮವಾರ ಇತ್ತು ಖರೆ, ಬಟ್ ಭಾಳ ರಶ್ ಇತ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತು ನಾವೇನು ಒಳಗಡೆ ದರ್ಶನಕ್ಕಂತ ಏನು ಹೋಗಲಿಲ್ಲ ಸ್ನೇಹಿತರೆ. ಮತ್ತು ಅವಾಗವಾಗ ಬರ್ತಾನೆ ಇರ್ತೀವಿ. ಇವತ್ತು ಹೆಂಗೂ ಮತ್ತು ಫಂಕ್ಷನಿಗೆ ಒಂದು ಹೋಗೋದಿತ್ತಲ್ಲ ನಾವು, ಅದಕ್ಕೋಸ್ಕರ ಹೊರಗಡೆಯಿಂದ ನಮಸ್ಕಾರ ಮಾಡ್ಕೊಂಡ್ರಾಯಿತು. ತುಂಬ ಅಂದರೆ ತುಂಬ ರಶ್ ಇತ್ತು ಸ್ನೇಹಿತರೆ ಇವತ್ತು. ಏನೋ ವಿಶೇಷ ಇತ್ತು ಅನ್ಸತ್ತೆ ನನಗಂತೂ, ಆದ್ರೆ ನನಗೆ ಗೊತ್ತಿರಲಿಲ್ಲ ಅಷ್ಟೇನ. ಬರ್ರಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ರಶ್ ಭಾಳ ಐತಿ, ನೀ ಹೇಳ್ದಂಗೆ ಪಾಳೆನೂ ಭಾಳ ಐತಿ ದೇವ್ರದ್ದು.
ಇಲ್ಲೇ ಕಾಣ್ತಾನ ಸಿದ್ದಾರೂಢ.
ಅದ ಕೈ ಮುಗಿದ್ಬಿಡು ಮತ್ತೆ.
ಯಾಕ?
ಯವ್ವ ಇಲ್ಲೇ ನಮಸ್ಕಾರ ಮಾಡಿಬಿಡ, ರಶ್ ಭಾಳ ಐತಿ, ನಾವೇನು ಕಾಯಿಗೆ ಹೊಡ್ಸೋದಿಲ್ಲ ಏನಿಲ್ಲ.
ಇದು ಇಲ್ಲಿ ಬಾಕ.
ಮಾಡೇನ್ ಮಾಡೇನ್ ನೋಡ್ರಿ ಸ್ನೇಹಿತರೆ, ಎಷ್ಟು ರಶ್ ಐತಿ,
ಹ್ಞೂ ಏ ತನು
ಭಾಳ ಗದ್ದಲ ಐತಿ.
ಅಲ್ಲೇ
ಹಳ್ಳಿ
ಇಲ್ಲ ನಿಲ್
ನಡಿ ಸ್ವಾಮಿಗೆ ಪೈಸಾ.
ನೆತ್ಕೊಂಡಿಟ್ಟ
ಬಾ ತನ್ನು ಬಾ ಇಲ್ಲಿ.
ಏ ಬಾಯಿ ಇಲ್ಲಿ ಬಾ
ಬಾಮ ಇಲ್ಲಿ.
ಬರ್ರಿ ಬರ್ರಿ. ಯವ್ವ ಎಲ್ಲದ ಆಕಿ?
ಬಾ
ಎಲ್ಲದ? ಬಾ ಇಲ್ಲಿ ಎತ್ಕೊಂತೀನಿ.
ಇಲ್ಲಿ ನೋಡಿ ಇಲ್ಲಿ
ಎಲ್ಲಿ ನೋಡ ತನು.
ಕೈ ತೋರಿಸ್ತಾಳ.
ಇಳಿಸ್ತಾ ಇಲ್ಲಿ.
ನೋಡ್ರಿ ಎಷ್ಟು ರಶ್ ಐತಿ. ನಾವು ಇಲ್ಲಿಂದನ ಕೈ ಮುಗಿಯಾಕತ್ತೀವಿ. ನಾವು ಮತ್ತೆ ಮುಂದೆ ಫಂಕ್ಷನಿಗೆ ಹೋಗ್ಬೇಕ, ಲೇಟ್ ಆಕೈತಿ. ಇಲ್ಲೇ ನಮಸ್ಕಾರ ಮಾಡೋಣ ಅಂತ. ನಾನು ಇಲ್ಲಿಂದ ನಿಮ್ಗೆ ಒಂದು ಸ್ವಲ್ಪ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡ್ರಿ, ಸಿದ್ಧಾರೂಢರ ಒಂದು ದರ್ಶನ. ಆನಂತರ ಅದ್ರ ಪಕ್ಕದಲ್ಲಿ ಗುರುನಾಥ ರೂಢರು ಇರ್ತಾರೆ. ಮತ್ತು ಇಲ್ಲೇ ಸಿದ್ಧಾರೂಢರ ದೇವಸ್ಥಾನದ ಮುಂದೆ ಆನೆಗಳ, ಕಲ್ಲಿನ ಆನೆಗಳದಾವ ನೋಡ್ರಿ. ಮಕ್ಳು ಹತ್ತಕ್ಕೆ ಎಷ್ಟು ಇಷ್ಟಪಡ್ತಾರಂದ್ರೆ, ನಮ್ಮ ತನು ಅಂತೂ ಬಂದು ಸರ್ತಿಗೊಮ್ಮೆ ಹತ್ತೇ ಬಿಟ್ಟಿರ್ತಾಳು. ನನ್ನ ಮಗನೂ ಹಂಗೆ ಮಾಡ್ತಿದ್ದ ಸಣ್ಣವಿದ್ದಾಗ. ಸೊ ಅದ್ರ ಮೇಲೆ ಹತ್ತಿಸಿ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡ್ವಿ. ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ವಿಶಾಲವಾಗೈತಿ, ಹಾಗೆ ಇವತ್ತು ಎಷ್ಟೊಂದು ರಶ್ ಐತಿ, ಎಷ್ಟೊಂದು ಭಕ್ತಾದಿಗಳು ಬಂದಾರ ಅಂತ ಹೇಳಿಬಿಟ್ಟು. ಈ ಕಡೆ ಬಂದರೆ ಗುರುನಾಥ ರೂಢರು ನೋಡ್ರಿ, ಇದು ಗುರುನಾಥ ರೂಢರ ಒಂದು ಗದ್ದಿಗೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಕೂಡ ರಶ್ ಇರೋದ್ರಿಂದ ಹೊರಗಡೆಯಿಂದನ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ ನಾವು. ಆ ಮನ್ಸಿಗೆ ಒಂಥರ ಕಸ್ಬಿಸಿ ಆಗ್ತೈತಿ, ಆದರೆ ಏನು ಮಾಡೋಕೆ ಬರೋಂಗಿಲ್ಲ, ಅನಿವಾರ್ಯ, ನಾವು ಕೂಡ ಮುಂದೆ ಹೋಗಬೇಕಲ್ಲ ಅಂತಂದ್ಬಿಟ್ಟು. ಮತ್ತು ಇದು ಮಂಟಪ ನೋಡ್ರಿ, ಇಲ್ಲೇನೈತಲ್ಲ ಫುಲ್ ಸಿದ್ಧಾರೂಢರ ಒಂದು ಜೀವನ ಚರಿತ್ರೆ, ಯಾವ ರೀತಿ ಅವ್ರದ್ದು ಚರಿತ್ರೆ ಜೀವನ ನಡೀತು ಅದು ಎಲ್ಲನೂ ಇಲ್ಲೇ ಫೋಟೋ ಮುಖಾಂತರ ಮತ್ತು ಕೆಳಗಡೆ ಬರವಣಿಗೆ ಮುಖಾಂತರನೂ ಹಂತ ಹಂತವಾಗಿ ಅವರ ಒಂದು ಜೀವನದ ಏನಂತೀರಿ ನೀವು ಘಟ್ಟಗಳನ್ನು ಪ್ರತಿಬಿಂಬಿಸುವಂಥವು ಎಲ್ಲನೂ ಇಲ್ಲೇ ಫೋಟೋಸ್ ಹಾಕ್ಯಾರ ನೋಡ್ರಿ. ಸುತ್ತಲೂ ಕಾಣಿಸ್ತಾವು. ಮಂಟಪ ಭಾಳ ದೊಡ್ಡ ಮಂಟಪ ಐತಿ. ಮತ್ತೇನಂದ್ರಿ, ಈ ಮಂಟಪದಾಗ ಬಂದು ಒಂದು ಸ್ವಲ್ಪ ಕೂತ್ಬಿಟ್ರಿ ಅಂದ್ರೆ ನೀವು ಮನೆಗೆ ಹೋಗಾಕ ಎದ್ದು ಹೋಗಾಕ ಮನ್ಸು ಬರಂಗಿಲ್ಲ, ಅಷ್ಟೊಂದು ಶಾಂತ ಪ್ರಶಾಂತವಾಗೈತಿ. ಹಿತ ಅನ್ನಿಸ್ತೈತಿ ರೀ, ಮನ್ಸಿಗೆ ಸಮಾಧಾನ ಅನ್ನಿಸ್ತೈತಿ. ಏನೋ ನಮ್ಮದು ನೋವು ಇರಲಿ, ಏನೋ ಇರಲಿ, ಎಲ್ಲನೂ ಮರ್ತು ಬಿಡ್ತೀವಿ ನೋಡ್ರಿ ಈ ಒಂದು ಮಂಟಪದಾಗ ಕೂತ್ರೆ. ಎದ್ದು ಹೋಗಾಕ ಒಲ್ಲೆ ಅನ್ನಿಸ್ತೈತಿ ನೋಡ್ರಿ ಸ್ನೇಹಿತರೆ. ಮತ್ತು ನಾವು ಅಷ್ಟೆಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಕಾಯೋದು ಏನು ಮಾಡಲಿಲ್ಲ, ಬರೀ ದಕ್ಷಿಣ ಅಷ್ಟನ್ನು ಹಾಕಿದ್ವಿ ನಾವು. ಬಂದಾದ ನಂತರ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ನಾ ಭಾಳೊತ್ತನ ಆಗಿತ್ತು ಕೇಳಾಕತ್ತು, ಏನಾದರೂ ಕುಡಿಲಿಕ್ಕೆ ಕೊಡಸ್ರಿ ಅಂಥೇಳಿ. ಮತ್ತು ಇಲ್ಲಿ ಹೊರಗಡೆ ಬರೋಕಂದ್ರೆ ನಮ್ಗೆ ಲಿಂಬು ಸೋಡಾ ಕಾಣಿಸ್ತು. ಸೊ ಬೇರೆ ಜ್ಯೂಸು ಅದು ಇದಕ್ಕಿಂತ ಬೆಟರ್ ಲಿಂಬು ಸೋಡಾ ಅಂದು ನಾನು ಅವ್ವ ಮತ್ತು ಸ ಲಿಂಬು ಸೋಡಾ ತೊಗೊಂಡ್ವಿ. ನಮ್ಮ ತನು ಪುಟಾಣಿ ಒಲ್ಲೆ ಅಂದ್ಲದನ್ನು, ಆಕಿಗೆ ಕಬ್ಬಿನ ಜ್ಯೂಸ್ ಕೊಡಿಸಿದ್ವಿ ನೋಡ್ರಿ. ಅದನ್ನೂ ಪೂರ ಕುಡಿಲಿಲ್ಲ, ಬೇಕಂದ್ಲು ಖರೆ, ಪೂರ ಕುಡಿಲೇನೇ ಇಲ್ಲ, ಸ್ವಲ್ಪ ಸ್ವಲ್ಪ ಕುಡಿದ್ಲು. ನಾನು ಅವ್ವ ಮಾತ್ರ ಸೋಡಾ ಕುಡಿದ್ವಿ. ತಮ್ಮ ನಾ ಸೋಡಾ ಒಲ್ಲೆವ, ನಾ ಜ್ಯೂಸ್ ಕುಡಿತೀನಿ ಅಂತಂದ ಅವ ಜ್ಯೂಸ್ ಕುಡಿಯೋಕೆ ಹೋಗ್ಯಾನು.
ಸೊ ನಾವು ಸೋಡಾ ಕುಡಿತಾ ಇದೀವಿ ನೋಡ್ರಿ. ಈ ಬಿಸಿಲು ನೋಡಾತಿರಲ್ಲ ಎಷ್ಟೊಂದು, ಈ ಸಲ ಅಂತೂ ವಿಪರೀತ ಬಿಸಿಲು ಐತಿ, ಹೊರಗಡೆ ಹೋಗಾಕ ವಲ್ಲ ಅನ್ನಿಸ್ತೈತಿ ಸ್ನೇಹಿತರೆ. ಬಟ್ ಅನಿವಾರ್ಯ, ಕೆಲವೊಂದನ್ನು ತಪ್ಪಿಸ್ಲಿಕ್ಕೆ ಬರಂಗಿಲ್ಲ, ಹೋಗಲೇಬೇಕಾಕೈತಿ ನಾವು ಕೂಡ. ಹೀಗಾಗಿ ಬಂದಿದ್ವಿ ನೋಡ್ರಿ ಸ್ನೇಹಿತರೆ. ಮತ್ತು ನಾನು ಒಂದು ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ, ಅದಕ್ಕೊಂದು ಬೋರ್ಡ್ ಅಥವಾ ಹೆಡ್ಡಿಂಗ್ ಅಂತ ಬೇಕಾಗಿತ್ತು, ಅದನ್ನು ಮಾಡಕ್ಕೆ ಕೊಟ್ಟಿದ್ವಿ ನಾವು. ಅದ್ರದ್ದು ಕೂಡ ಫೈನಲ್ ಏನು ಅನ್ನೋದು ನಮ್ಗೆ ಸೆಂಡ್ ಮಾಡಿದ್ರು ವಾಟ್ಸಪ್ಪಲ್ಲಿ ಅವರು. ಅದನ್ನು ತಮ್ಮ ತೋರ್ಸಾತಿದ್ದ, ಯಾಕಂದ್ರೆ ಸಮ್ಮನ ತಮ್ಮನ ಕೊಟ್ಟು ಬಂದಿದ್ನಲ್ರಿ, ತಮ್ಮನ ಮೊಬೈಲ್ಗೆನ ಮಾಡಿದ್ರು. ಸೊ ಫೈನಲ್ ಆಗಿ ಬೋರ್ಡ್ ನೋಡುವ ಈ ರೀತಿ ಬಂದೈತೆ ಅಂತ ತೋರಿಸಿದ ನನಗೆ ವಾಟ್ಸಪ್ ಒಳಗೆ. ಸರಿ ಬಿಡು, ಎಲ್ಲ ಕರೆಕ್ಟ್ ಐತಿ ಅಂತಂದ್ರೆ ಕರೆಕ್ಷನ್ ಇತ್ತು, ಲಾಸ್ಟ್ ಟೈಮ್ ಕರೆಕ್ಷನ್ ಮಾಡಿ ಹೇಳಿದ್ದೆ, ಈಗ ನೀಟಾಗಿ ಮಾಡಿದ್ರು ನೋಡ್ರಿ. ನಾನು ಏನು ತಂದಿ ನೀನು ಜಾತ್ರೆಗ?
ಇದೆ ಮಾವಿನಕಾಯಿ.
ಅವ್ವಾ,
ಮಾವಿನಕಾಯಿನ ಜಾತ್ರೆ ಕಣವ.
ನಮ್ಮ ತನು ಮಾಮಿನ ನೋಡ್ಬಿಟ್ಲು. ಹಾಂ,
ಕೋಟೆ ಆಗ್ಬಿಟ್ಟೆ.
ನಾವೀಗ ಸಿದ್ದಾರೂಢ ಮಠದಿಂದ ಓಲ್ಡ್ ಹುಬ್ಳಿ ಒಳಗದೀವ್ರಿ. ಓಲ್ಡ್ ಹುಬ್ಳಿ ಒಳಗೆ ಒಂದು ಹಾಲ್, ಏನ ಅಂದ ಹಾಲ್ ಹೆಸ್ರು ಏನದ?
ಮಸ್ತಾನಿ.
ಮಸ್ತಾನಿ ಹಾಲಿಗೆ ಹೋಗ್ಬೇಕು ನಾವೀಗ. ಮಸ್ತಾನಿ ಹಾಲ್ ಒಳಗೆ ವಲಿಮಾ ಐತಿ, ಅಲ್ಲಿಗೆ ಹೋಗ್ಬೇಕು. ಸೊ ಅಣ್ಣನ ಮಗಳಾಗ್ಬೇಕಾಕಿ. ಅವ್ರ ಅಣ್ಣ ಹೆಂಗೆ, ಅಣ್ಣನ ಮಗಳು ಹೆಂಗೆ, ಒಂದು ದೊಡ್ಡ ಸ್ಟೋರಿ ಐತಿ. ಅದನ್ನು ಒಂದು ದಿನ ನಿಮ್ಗೆ ಶೇರ್ ಮಾಡ್ಕೊಳ್ತೇನೆ. ಅವ್ರು ನಮಗೆ ಹೆಂಗೆ ಅಣ್ಣ ಆದರು, ಅವ್ರು ಮುಸ್ಲಿಮ, ನಮಗೆ ಹೆಂಗೆ ಅಣ್ಣ ಆದರು ಅನ್ನೋದನ್ನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಒಂದು ಸುಂದರವಾದ ಕತೆ ಐತಿ, ಚಂದ ಐತಿ, ಇಂಟ್ರೆಸ್ಟಿಂಗ್ ಆಗೈತಿ. ಶೇರ್ ಮಾಡೋಣ ಅಂತ ಒಂದು ದಿವ್ಸ. ಈಗೇನೈತಿ, ವಲಿಮಾ ಅಟೆಂಡ್ ಮಾಡಿ ಬರೋಣ ಅಂತ. ಏನಿಲ್ಲ, ಅಟೆಂಡ್ ಮಾಡಿ ಸೀದಾ ಧಾರವಾಡನ ಎಲ್ಲ ಆಯ್ತು. ಈಗ ಸಿದ್ಧಾರೂಢರ ದರ್ಶನ ಕೂಡ ಆಯ್ತು.
ಮಾವಿನಕಾಯಿ ಮಾವಿನಕಾಯಿ.
ನಮ್ಮ ತನಗಂತೂ ಎಲ್ಲಿ ನೋಡಿದ್ರು ಮಾವಿನ ಹಣ್ಣ ಕಾಣಕತ್ತಾವು.
ಯಾರ ಕಣ್ಣಂಗ ದೊಡ್ಡದೊಂದ ಸಣ್ಣದೊಂದು, ದೊಡ್ಡದೊಂದು ಸಣ್ಣದೊಂದು, ಯಾರನ್ನು ತಟ್ಟರು ಸಣ್ಣ.
ಈ ಸ್ವಲ್ಪ ನೌಟಂಕಿ ಅದಾಳ್ರಿ ಆಕಿ, ನೌಟಂಕಿ ನೌಟಂಕಿ ಅದಾಳ ಆಕಿ, ನೌಟಂಕಿ. ಈಯಾ ಈಯಾ
ಏ ಮಸ್ತಾನಿ ಹಾಲ್ ಕಾಯ್.
ಹೋಗ್ಯಾನ.
ಈಗ ಅವ್ರು ಬ್ಯಾಡ ಅನ್ನತ್ತಾರ ನನ್ನ ಕಡೆ ಬರಕೇನ?
ಹ್ಮ್
ಆ
ಯಾರು ಕರ್ಕೊಬೇಡ್ರಿಕಿನ, ಯಾರು ಕರ್ಕೊಬೇಡ್ರಿಕಿನ, ಒಬ್ಬಕಿನ ಬಿಡ್ರಿಕಿನ.
ಹೋಗೋಣ ತಡಿ.
ತಡಿ, ಕೇಳ್ತಾನ ಅಲ್ಲಿ ಕೆಳಗೆ.
ए नमक नको लगा तुम्हारी भी।
ಮಕ್ಕಳಿಗೆ ಅದು ಖುಷಿನೂ ಇಲ್ಲೇ ತಗೋ.
ಬಸ್ಸಿಗೆ ಬಂದ್ರಿ ಬಂದಾರ ಬಂದಾರ ಏನ ಬಂದ್ರ ಬೀಗ ಇನ್ನೂ ಬಂದಿಲ್ರಿ.
ಇಲ್ಲ, ಗಾಡಿ ತಗೊಂಡ್ ಬಂದೀವಿ ನಾವು. ಇಲ್ಲ ಇಲ್ಲ, ನಾವು ಮುಂದ್ ಬಂದೀವಿ. ನಮ್ ಹುಬ್ಬಳ್ಳಿ ಒಟ್ ಕೆಲಸ ಇತ್ತ, ಹೋಗ್ತೇವೆ ಅಂತ ಹೇಳಿ ಹೋಗಿ ಸಿದ್ದಾರೂಢ ಮಠಕ್ಕೆ ಹೋಗಿ ಬಂದೀವಿ.
ಹಾ, ಚಲೋ ಆತ್ ಬಿಡ್ರಿ. ಇನ್ನೂ ಬಂದಿಲ್ಲ ಅವರು ಬೀಗ್ರ. ಏ ಸೈ ನಮ್ಮ ಮೈದ್ನ ಮಗಗ ಮದ್ವೆ ಕೊಟ್ಟಿದ್ರಿ ಅದು.
ಹಾ, ಹೌದಂತ ಹೇಳಿದ್ ನಿನ್ನೆ ನಿಮ್ ಹುಡುಗಿ.
ಹಾ ಹಾ, ನಮ್ಮ ಮನೆ ನಾಲ್ಕು ದಿನ ಆತು ಬಂದಿಲ್ಲ.
ಹಾ ಹಾ, ಇವ್ನಂಗ ಅದಾನ ಇವನು.
ಹಾ, ಹಂಗ ಅದಾನ್ರಿ.
ಹಾ ಹಾ, ಇವ್ನಂಗ ಅದಾನ. ಅವಳಿ ಜವಳಿ ಇವಂಗ. ಮೊದಲು ಒಂದ್ ಗಂಡು, ಆಮೇಲೆ ಒಂದ್ ಹೆಣ್ಣು, ಒಂದ್ ಗಂಡು.
ಹೌದನಾ?
ಅಳುದಿಲ್ರಿ.
ಇವು ಎಷ್ಟ್ ತಿಂಗಳದಾರ ಆದ್ರಿ?
ಹಾಂ,
ಹನ್ನೊಂದು ತಿಂಗಳದು.
ಹಾ, ಕುಂದಿರ್ತಾರ,
ಐದು ಕುಂದ್ರತಾರ, ಒಂದ್ ಕಡೆ ಇರಾಕತ್ತಿಲ್ಲ. ಹಾ ಹಾ, ನೀರ್ ಕುಡಿತೀರೇನ್ರಿ?
ಹರ್ದಾಡ್ತಾರ. ಸೊಸೀನು ಇಲ್ಲಿ ಐತೇನ?
ಹಾ, ನಮ್ಮ ನಾಲ್ಕನೇ ಮಗರ್ರಿ.
ಹ್ಮ್,
ಇಲ್ಲೇ ಎಲ್ಲ ಇಲ್ಲೇ ಕೊಟ್ಟೇನಿ ನಾನು.
ಚಲೋ ಆತ್ ಬಿಡು.
ಎಲ್ಲ ನಮ್ಮ ನಾದ್ನ್ಯಾರ ನಾ ನಾದ್ನ್ಯಾರ ಮಕ್ಕಳೆಲ್ಲ ಕೊಡ್ತಾರ
ಹಾ ಹಾ ಹಾ. ಮದುಮಗಳು ಇನ್ನ ಮನ್ಯಾಗ ಅದಾಳ?
ಹ್ಞೂ, ಬ ಕರ್ಕೊಂಡ್ ಬಂದೀನ್ರಿ.
ಮನಿ ದೂರ ಆಕತೇನೆ?
ನೇಕಾನಗರ.
ಹ್ಮ್
ಹಾ, ನೇಕಾನಗರ. ಸ್ವಲ್ಪ ಆಸಿಡ್ ಗಿಸಿಡ್ ಮಾಡ್ಕೊಂಡ್ ಬರಾಕ್ತಾರ ಮನ್ಯಾಗ ರೇಡಿಯೋ ಎಲ್ಲ.
ಹ್ಮ್ ಹಾ,
ಸಬಕ್ತಾ ಜ ಪಾನಿ ದೇ ನಾವು ಜಗ ಪಾನಿ ಅದ ಕುಡ್ದೇರಿ.
ಇಲ್ಲ ಕುಡ್ದೇವಿ ಈಗ,
ಕುಡ್ದೇವ್ ಕುಡ್ದೇವ, ಕುಡ್ದು ಬಂದೇವಳಪ್ಪ.
ಕುಡ್ದೇವೆ ಕುಡ್ದೇವೆ. ಸ್ನೇಹಿತರೆ, ನಾವು ಹಾಲಿಗೆ ಬಂದಾಗ ಎರಡು ಗಂಟೆ ಆಗಿತ್ತು. ಒಲಿಮ ಅಂದ್ರೆ ಸ್ವಲ್ಪ ಲೇಟ ಅಂತ ಅಂದ್ಕೊಂಡು ನಾವು ಕೂಡ ನೋಡಿದ್ರಿ ಸಿದ್ದಾವಣ ಮಠಕ್ಕೆ ಹೋಗಿನೂ ಕೂಡ ಬಂದ್ವಿ. ಬಟ್ ಇಲ್ಲಿ ಇನ್ನೂ ಕೂಡ ಯಾರೂ ಬಂದಿದ್ದೇನೆ ಇಲ್ಲ. ಇವ್ರು ನಮ್ಮ ನೇಬರರ್, ಇಲ್ಲೇ ನಮ್ಮ ಏರಿಯಾದಾಗ ನೇಬರ್ ಅವ್ರು. ಅವರ ಮೈದ್ನ ಮಗಗನ ಹುಡುಗಿ ಕೊಡ್ಸ್ಯಾರಂತವ್ರು. ಹಿಂಗಾಗಿ ಅವ್ರ ಮೈದ್ನ ಮನೆಗೆ ನಿನ್ನೆ ದಿವಸ ಬಂದುಬಿಟ್ಟಿದ್ರು. ನಮ್ಗೆ ಒಳ್ಳೇದಾಯ್ತು, ಅಟ್ಲೀಸ್ಟ್ ಅವರಾದರೂ ಸಿಕ್ಕರು ನಮಗೆ. ಯಾಕಂದ್ರೆ ಹುಡುಗನ ಕಡೆದವ್ರು ಯಾರೂ ಪರಿಚಯ ಇರಲಿಲ್ಲ, ಬಟ್ ಇವರಾರ ಸಿಕ್ಕರು. ಭಾಳ ಪಾಪ ಎಷ್ಟು ಇದನ್ನು ಮಾಡಿದ್ರು. ಎಷ್ಟೋ ತನಕ ಕೂತ್ರೂ ಮದುಮಕ್ಳು ಬರಲೇನೇ ಇಲ್ಲ. ಹಾಗೆ ನಮ್ಮ ಏರಿಯಾದಿಂದನೂ ಗಾಡಿ ಬರಲೇನೇ ಇಲ್ಲ. ನಮ್ಮನ್ನ ಎಲ್ಲ ನಿಮ್ಮನ್ನ ತೊಗೊಂಡು ಬರಬೇಕಲ್ಲ, ಲಘು ಬರಲೇನೇ ಇಲ್ಲರಿಪ್ಪ ಅವರು. ಎಷ್ಟೋ ತನಕ ಕೂತ್ವಿ ನಾವು. ಅದಾದಮೇಲೆ ಒಂದು ಎರಡೂವರೆ ಎಲ್ಲ ಆಯಿತು. ಆಮೇಲೆ ಅವ್ರು ಏನಂದ್ರೆ, ಇಲ್ಲ ನಾವೆಲ್ಲರೂ ಊಟ ಮಾಡ್ಕೊಂಡು ಬಿಡೋಣ ಬರ್ರಿ, ಎಲ್ಲರೂ ಬಂದ್ರೆ ಲೇಟ್ ಆಗ್ತೈತಿ, ನಾವು ಕೂಡ ಊಟ ಮಾಡಿದ್ವಿ ಅಂದ್ರೆ ಬಂದವ್ರಿಗೆ ನಮಗೂ ಸರ್ವ್ ಮಾಡೋಕೆ ನಾವು ಗಟ್ಟಕ್ಕಿವಿ ಅಂತಂದು ಅವ್ರ ಜೊತೆನ ನಮಗೂ ಊಟಕ್ಕೆ ಕರ್ಕೊಂಡು ಬಂದರು. ಅವ್ವ ಅಂತೂ ಸಾದಾ ಊಟ ಮಾಡ್ತಾಳೆ, ಗೊತ್ತೈತೆ ನಿಮ್ಗೆ, ನಾನ್ ವೆಜ್ ತಿನ್ನಂಗಿಲ್ಲ ಅವರು. ಬಟ್ ಚಿಕನ್ ಮಾಡಿಸಿದ್ರು ಇಲ್ಲೇ. ನಾನು ಚಿಕನ್ ಥಾಲಿ ತೊಗೊಂಡಿದ್ದೆ, ಅವರು ಬದ್ನಿಕಾಯಿ ಪಲ್ಯ ರೈಸ್ ಊಟ ಮಾಡಿದ್ರು ಅವ್ವ. ಸೊ ಈ ರೀತಿಯಾಗಿ ಊಟ ಎಲ್ಲ ಮಾಡ್ಕೊಂಡ್ವಿ. ನಂತರದಲ್ಲಿ ಮದುಮಕ್ಕಳನ್ನೆಲ್ಲ ಗೊತ್ತಲ್ಲ, ಅವ್ರು ಇದ್ರೊಳಗೆಲ್ಲ ಅಷ್ಟೊಂದು ವಿಡಿಯೋದಾಗದು ಇದನ್ನು ಮಾಡೋಂಗಿಲ್ಲ. ಸೊ ಹೀಗಾಗಿ ನಾನು ನಾ ಎಲ್ಲೇ ಹೋದ್ರೂ ಅಷ್ಟೇ, ಯಾರು ಕಂಫರ್ಟೇಬಲ್ ಇರ್ತಾರಲ್ಲ ವಿತ್ ಅವ್ರ ಪರ್ಮಿಷನ್ ಓಕೆ ಅಂದ್ರೆ ಮಾತ್ರ ವಿಡಿಯೋ ಹಾಕೋದು, ಇಲ್ಲಾಂದ್ರೆ ಇಲ್ಲ ಇಲ್ಲ. ಸೊ ಅವ್ರದ್ದು ಒಂದು ಪದ್ಧತಿಗೆ ಅವರು ಒಂದು ಇದಕ್ಕೆ ನಾವು ರೆಸ್ಪೆಕ್ಟ್ ಮಾಡಬೇಕಾಕೈತಿ, ಫೋರ್ಸ್ ಮಾಡೋಕ್ಕೆ ಬರೋಂಗಿಲ್ಲ ಸ್ನೇಹಿತರೆ. ಹೀಗಾಗಿ ಅಲ್ಲಿಂದ ನಾವು ಹೊರಟ್ವಿ ಅಂತಲೇ ಹೇಳ್ಬೋದು. ಆದರೆ ಅಣ್ಣನ ಸ್ಟೋರಿ ಮಾತ್ರ ಖಂಡಿತ ಹೇಳ್ತೇನೆ, ಯಾಕಂದ್ರೆ ಒಂದು ಸುಂದರವಾದ ಸ್ಟೋರಿ ಐತದ, ಹೇಳ್ತೇನೆ ನಿಮಗೆ ನಾನು. ಯಾವ ರೀತಿ ನಮಗೆ ಅವ್ರು ಪರಿಚಯ ಆದ್ರೆ ಮತ್ತು ಅವ್ರು ಹೆಂಗೆ ನಮಗೆ ಇಷ್ಟೊಂದು ಆತ್ಮೀಯರಂತ ಹೇಳಿ. ನಮ್ಮ ಏರಿಯಾದೊಳಗೆ ಎಲ್ಲರೂ ನಾವು ಹಂಗನ ಅದೇವಿ, ಅಂದ್ರೆ ಒಬ್ರಿಗೊಬ್ರು ಹಚ್ಕೊಂಡು ಅಂದ್ರೆ ಜಾತಿ ಮ ಧರ್ಮ ಗಿರ್ಮ ಅದೆಲ್ಲನೂ ನಾವು ನೋಡಂಗೇನೆ ಇಲ್ಲ ಬಿಡ್ರಿ. ನಮ್ಮ ಏರಿಯಾದಾಗ ಎಲ್ಲರೂ ಒಗ್ಗಟ್ಟಾಗೇನೆ ಇರ್ತೀವಿ. ಅದರಲ್ಲೂ ಈ ಅನ್ನ ಇನ್ನೂ ಕೂಡ ಸ್ಪೆಷಲ್ ಅಂತಲೇ ಹೇಳ್ಬೋದು, ಸ್ವಂತ ಅನ್ನನ ಥರನೇ. ಅದು ಯಾವ ರೀತಿ ಅನ್ನೋದು ಅದನ್ನು ಸ್ಟೋರಿ ನಿಮ್ಗೆ ಖಂಡಿತವಾಗ್ಲೂ ಒಂದಿನ ಶೇರ್ ಮಾಡ್ಕೊಂಡೆ ಮಾಡ್ಕೊಳ್ತೀನಿ, ರಾಜು ಅಣ್ಣ ನಮಗೆ ಹೆಂಗೆ ಅನ್ನ ಆದರು ಅಂತ ಹೇಳ್ಬಿಟ್ಟು. ಅದೇ ರೀತಿ ನಾವು ತಕ್ಕಡಿ ನೋಡಕತ್ತಿದ್ದೆ ನಾನು. ನಾನು ತರಕಾರಿ ವ್ಯಾಪಾರನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮತ್ತು ಅದಕ್ಕೆ ನನಗೆ ತೂಗ್ಲಿಕ್ಕೆ ಒಂದು ತಕ್ಕಡಿ ಬೇಕಾಗಿತ್ತು. ಸೊ ಅದನ್ನು ನೋಡ್ಲಿಕ್ಕೂ ಆಯ್ತಂತನೇ ನಾವು ಹುಬ್ಳಿಗೆನ ಬಂದಿದ್ದು. ಮತ್ತು ಒಂದಿಷ್ಟು ಗ್ರೋಸ್ರಿ ಹಾಕಿಸ್ಕೊಂಡ್ವಿ, ಗೊತ್ತೈತಿ. ಇವೆರಡು ಕೆಲಸದ ಜೊತೆಗೆ ಒಲಿಮಾನು ಆಗ್ತೈತಿ, ಅಥವಾ ಒಲಿಮಾ ಹೋದ ದಿವಸ ಇದೆಲ್ಲ ಆಗ್ತೈತಿ ಅಂತ ಅಂದ್ಬಿಟ್ಟು ಒಲಿಮಾ ದಿವಸನೇ ಇದನ್ನೆಲ್ಲ ಇಟ್ಕೊಂಡಿದ್ದೆ ನಾನು. ಯಾಕಂದ್ರೆ ಅನ್ನ ಮೊದಲೇ ಹೇಳಿಬಿಟ್ಟಿದ್ದು ತಪ್ಪಿಸ್ಬಾರ್ದು ಅಂತ ಹೇಳಿ, ಅದಕ್ಕೋಸ್ಕರ ಬಂದ್ವಿ. ಬಟ್ ರೇಟ್ ಅಂತೂ ದುಬಾರಿ ಇದ್ವು, ಹದಿನೈದು ನೂರಿಂದ ಎರಡು ಸಾವಿರ, ಎರಡೂವರೆ ಸಾವಿರ ಈ ಥರ ಎಲ್ಲ ತಕ್ಕಡಿ ರೇಟ್ ಹೇಳಿದರು. ಬಟ್ ಬಜೆಟ್ ಅಷ್ಟೊಂದು ಇರಲಿಲ್ಲ. ಸೊ ಮತ್ತೊಂದಿನ ತೊಗೊಂಡ್ರಾತಂತ ನಾವು ರಿಟರ್ನ್ ಧಾರವಾಡಕ್ಕೆ ಬರ್ತಾಯಿದ್ದೀವಿ. ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಈ ಬ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಮ್ಮೆ ಭೇಟಿಯಾಗೋಣಂತ ಸ್ನೇಹಿತರೆ.